ಶ್ರೀ ಗುರುಭ್ಯೋ ನಮಃ ಭವಿಷ್ಯ ಮಹಾಗಣಪತ ಏನು ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ ಮತ್ತು ವಾಸ್ತುತಜ್ಞ ತಮ್ಮೆಲ್ಲರಿಗೂ ಕೂಡ ಯುಗಾದಿ ವಸಂತ ನವರಾತ್ರಿ ಹಾಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಕುಂಭರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಸಂಕ್ಷಿಪ್ತವಾಗಿರುತ್ತೆ ಮಾಸ ಭವಿಷ್ಯ ಕಾರಣ ಏನು ಅಂತಂದ್ರೆ ಏನ್ ನಡೆಯುತ್ತೆ ಏನ್ ನಡೆಯಲ್ಲ ಅನ್ನೋದಷ್ಟನ್ನೇ ತಿಳಿಸಿಕೊಡ್ತಕ್ಕಂತಹ ಉದ್ದೇಶ ಅನವಶ್ಯಕವಾಗಿ ವಿಷಯವನ್ನು ತೆಗೆದುಕೊಂಡು ಡ್ರ್ಯಾಗ್ ಮಾಡಿಕೊಂಡು ನಿಮಗೆ ಸಮಯವೂ ಇಲ್ಲ ಆಸಕ್ತಿಗಳು ಕಡಿಮೆ ಆಗಬಾರ್ದು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಸಂಕ್ಷಿಪ್ತವಾಗಿ ಏನೇನು ನಡೆಯುತ್ತೆ ಅನ್ನುವಂಥದ್ದನ್ನು ತಿಳಿಸಿಕೊಡ್ತಕ್ಕಂತಹ ಮಾಸ ಭವಿಷ್ಯವಾಗಿದ್ದಾವೆ ಕುಂಭರಾಶಿಗೆ ರವಿ ಎರಡನೇ ಮನೆಯಿಂದ ಮೂರನೇ ಮನೆಗೆ ಸೊ ರವಿಯ ಪ್ಲೇಸ್ಮೆಂಟ್ ತುಂಬಾ ಚೆನ್ನಾಗಿದೆ ಬುಧ ಶುಕ್ರ ಶನಿ ರಾಹು ದ್ವಿತೀಯದಲ್ಲಿ ಗುರು ನಾಲ್ಕರಲ್ಲಿ ಕುಜ ಆರರಲ್ಲಿ ಕೇತು ಅಷ್ಟಮದಲ್ಲಿ ಇದು ಗ್ರಹಸ್ಥಿತಿಗಳು ಹಾಗಾದ್ರೆ ಕುಂಭರಾಶಿಯವರಿಗೆ ಜನ್ಮಸ್ಥ ಶನಿಯು ಬಿಡುಗಡೆಯಾಗಿದೆ ನಿಮ್ಮ ರಾಶಿಯಿಂದ ಶನಿ ಪರಮಾತ್ಮ ಬಿಡುಗಡೆಯನ್ನು ಹೊಂದಿದ್ದಾನೆ ಏನೇನು ಶುಭ ಫಲಗಳು ಸಿಗುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ಧನಸ್ಥಾನದಲ್ಲಿರ್ತಕ್ಕಂತಹ ರವಿ ಪ್ರಾರಂಭದಲ್ಲಿ ಹದಿನೈದು ದಿನ ಏಪ್ರಿಲ್ ತಿಂಗಳಲ್ಲಿ ಮೊದಲ ಹದಿನೈದು ದಿನ ಉದ್ಯೋಗ ಕ್ಷೇತ್ರ ವೈದ್ಯಕೀಯ ಕ್ಷೇತ್ರವಾಗಿರ್ತಕ್ಕಂಥವ್ರಿಗೆ ಯಶಸ್ಸು ಸಿಗತ್ತೆ ನಂತರದಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ಎಲ್ಲರಿಗೂ ನೀಡ್ತಾ ಹೋಗ್ತಾನೆ ಹಾಗಾಗಿ ದ್ವಿತೀಯ ಸ್ಥಾನದಿಂದ ತೃತೀಯ ಸ್ಥಾನಕ್ಕಿರ್ತಕ್ಕಂಥದ್ದು ಪ್ರಾರಂಭದಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ ಮಾತ್ರ ಹೆಚ್ಚು ಲಾಭವಾಗ್ತಾ ಹೋಗುತ್ತೆ ದ್ವಿತೀಯಾರ್ಧದಲ್ಲಿ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿಯಾಗುತ್ತೆ ಕುಂಭರಾಶಿಯವರಿಗೆ ಬುಧ ಶುಕ್ರ ಶನಿ ರಾಹು ಪ್ರಾರಂಭದಲ್ಲಿ ಬುಧಾದಿತಿ ಯೋಗ ಇರುತ್ತೆ ಮತ್ತು ಶುಕ್ರ ತುಂಬಾ ಚೆನ್ನಾಗಿರುವಂತಹ ಬುಧ ಶುಕ್ರ ಸಂಯೋಗದಿಂದಾಗಿ ಬಹುದ್ರವ್ಯಾರ್ಜನ ಯೋಗ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ ನೀವು ಅಂದುಕೊಂಡಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಅನ್ನುವಂಥದ್ದು ನಿಮಗೆ ಸಿಗ್ತಾ ಹೋಗತ್ತೆ ಬುಧ ಶುಕ್ರ ತುಂಬಾ ಚೆನ್ನಾಗಿದ್ದಾರೆ ಹಾಗಾಗಿ ಕುಂಭರಾಶಿಯವರು ಭಯ ಬೀಳುವಂತದ್ದಿಲ್ಲ ಯಾವುದೇ ಕೆಲಸಗಳನ್ನ ಮಾಡ್ತಾ ಹೋದ್ರು ಕೂಡ ಕುಂಭರಾಶಿಯವರು ಮದುವೆ ಮಾಡ್ಕೋಬೇಕು ಅನ್ನುವಂಥದ್ದಿದ್ರೆ ಮದುವೆಗೆ ಉತ್ತಮವಾದಂತಹ ವಧುವರರ ಪ್ರಪೋಸಲ್ಗಳು ಬರ್ತಾ ಹೋಗುತ್ತೆ ಮನೆ ಕಟ್ಟಬೇಕು ಅನ್ನುವಂತಹ ಯೋಗ ಇರ್ತಕ್ಕಂಥವ್ರಿಗೆ ಮನೆ ಕಟ್ಟಬೇಕು ಅನ್ನೋಂಥ ಆಸೆ ಇರ್ತಕ್ಕರು ಉತ್ತಮವಾದಂತಹ ಯೋಗಗಳಿದ್ದಾವೆ ಅದೇ ರೀತಿಯಾಗಿ ಹಲವು ಕ್ಷೇತ್ರಗಳಲ್ಲೂ ಪ್ರಮೋಷನ್ನು ಇನ್ಕ್ರಿಮೆಂಟು ಶೇರ್ ಮಾರ್ಕೆಟು ಹೀಗೆ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಬುಧ ಶುಕ್ರರಿಂದಾಗಿ ಲಕ್ಷ್ಮೀನಾರಾಯಣ ಯುತಿ ಯೋಗ ಲಕ್ಷ್ಮೀನಾರಾಯಣರ ಯೋಗ ಕೂಡ ಉಂಟಾಗುತ್ತೆ ಹಾಗಾಗಿ ಫೈನಾನ್ಷಿಯಲ್ ಗ್ರೋತ್ ವ್ಯಾವಹಾರಿಕವಾದಂಥ ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ ಶನಿ ಮತ್ತೆ ರಾಹು ದ್ವಿತೀಯದಲ್ಲಿ ಗೋಚಾರದಲ್ಲಿ ಶುಭವ ಅಂತ ಕೇಳಿದ್ರೆ ಅಲ್ಲ ಆದರೆ ಶನಿ ಮತ್ತೆ ರಾಹು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಆರ್ಥಿಕ ಅಭಿವೃದ್ಧಿಗೆ ತೊಂದರೆ ಆಗೋದಿಲ್ಲ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ಅನಾವಶ್ಯಕವಾದಂತಹ ಹರಡಲ್ಸ್ ಇರೋದಿಲ್ಲ ಆಪಾದನೆಗಳು ಬರುವಂತದ್ದಿರ್ಬಹುದು ಅಧಿಕವಾದಂತಹ ಕೆಲಸದ ಒತ್ತಡ ಅವು ಯಾವುದು ಕುಂಭರಾಶಿಯವರಿಗೆ ಇರೋದಿಲ್ಲ ಯಶಸ್ಸಾಗ್ತಾ ಹೋಗುತ್ತೆ ಗುರು ನಾಲ್ಕನೇ ಮನೆಯಲ್ಲಿ ಸುಖ ಸ್ಥಾನದಲ್ಲಿ ಗೋಚಾರದಲ್ಲಿ ಬಲ ಇಲ್ಲದೆ ಇದ್ರೂ ಕೂಡ ಮಿನಿಮಮ್ ಸಕ್ಸಸ್ಗೇನು ಪ್ರಾಬ್ಲಮ್ ಆಗೋದಿಲ್ಲ ನಿಮಗೆ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳುವಂಥದ್ದು ಬೇಡ ಏನು ನಾನು ಕೋಟಿ ರೂಪಾಯಿ ಲಾಭ ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಹಾಕಿದ್ದೀನಿ ಲಾಭ ಬಂದ್ಬಿಡತ್ತಾ ಬೇಡ ಆ ಥರದ್ದು ಯಾವುದೇ ರೀತಿಯಂತಹ ಗ್ಯಾಮ್ಲಿಂಗ್ಗಳು ಬೇಡ ಬಟ್ ಏನು ಅಂತಂದ್ರೆ ಸುಖ ಸ್ಥಾನದಲ್ಲಿರೋದ್ರಿಂದ ಮಿನಿಮಮ್ ಫುಡ್ ಆ್ಯಂಡ್ ಅಥವಾ ನಿಮ್ಮ ಫುಡ್ಡು ಬ್ರೆಡ್ ಬಟರ್ ಈ ಥರದ್ದು ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗೋದಿಲ್ಲ ಪೂಜಾ ಷಷ್ಟಮದಲ್ಲಿ ಸಾಧಕ ಸ್ಥಾನದಲ್ಲಿ ಪೂಜಾ ಭೂಮಿ ಯೋಗ ಇದೆ ಭೂಮಿ ಇಷ್ಟೆಲ್ಲ ಕಷ್ಟಗಳ ನಡುವೆ ಭೂಮಿ ಖರೀದಿಯನ್ನು ಮಾಡ್ತೀರಿ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತೀರಿ ಮತ್ತು ಇಷ್ಟು ತೊಂದರೆಗಳಿದ್ದಂತಹ ಸಂದರ್ಭದಲ್ಲೂ ಕೂಡ ಮಂಗಳ ಕಾರ್ಯ ದೇವರ ಕಾರ್ಯ ಶುಭ ಕಾರ್ಯಗಳನ್ನ ಪೂಜೆ ಪುನಸ್ಕಾರ ಆದಿಗಳನ್ನ ನಿಮ್ಮನ್ನ ತೊಳಿಸ್ಕೊಳ್ತೀರಿ ಹಾಗಾಗಿ ಪೂಜಾ ತುಂಬಾ ಚೆನ್ನಾಗಿದ್ದಾರೆ ಕುಜನ ಯೋಗದಿಂದಾಗಿ ಶುಭ ಕಾರ್ಯಗಳು ಮಂಗಳ ಕಾರ್ಯಗಳು ನಡೆಯಲಿ ಅಂತ ಪ್ರಾರ್ಥನೆ ಮಾಡ್ತಾ ಹೋಗೋಣ ಕೇತು ಅಷ್ಟಮದಲ್ಲಿ ನೋಡಿ ಇದು ಬಹಳ ಒಂದು ಪವರ್ಫುಲ್ ತೊಂದರೆಯನ್ನು ನೀಡತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಅಷ್ಟಮ ಕೇತು ಸಾಲ ಬಾಧೆಗಳಾಗ್ತಕ್ಕಂತಹ ಸಾಧ್ಯತೆಗಳು ಅಥವಾ ನೆಗೆಟಿವ್ ಎನರ್ಜಿ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳೆಲ್ಲವೂ ಕೂಡ ಕುಂಭರಾಶಿಯವರಿಗೆ ಇರುತ್ತೆ ಅಷ್ಟಮ ಕೇತು ಇದ್ದಾಗ ಪರಿಹಾರವನ್ನು ಮಾಡ್ಕೊಳ್ಳೇಬೇಕಾಗತ್ತೆ ಏನು ಪರಿಹಾರ ಗುರುಗಳೇ ಅಂತ ಕೇಳಿದ್ರೆ ನೀವು ನೀವು ನಿಮ್ಮ ನಿಮ್ಮ ಮನೆಯಲ್ಲೇ ಹೇಳಿಕೊಳ್ಳಬಹುದಾದಂತಹ ಮಂತ್ರಗಳು ಮತ್ತು ನಾನು ಯಾವುದೇ ರಾಶಿಗೆ ಏನೇ ಮಂತ್ರಗಳನ್ನ ಹೇಳ್ಕೊಟ್ರು ಕೂಡ ಅದು ಬರೀ ಕೇವಲ ಆ ಸಂದರ್ಭದಲ್ಲಿ ಮಾತ್ರ ಹೇಳ್ಕೊಳ್ಬೇಕಾ ಅನ್ನುವಂಥದ್ದು ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ ಯಾವಾಗ್ಬೇಕಾದ್ರೂ ಹೇಳ್ಕೊಳ್ಬಹುದು ಬಿಕಾಸ್ ಇವೆಲ್ಲ ತುಂಬಾ ಪವರ್ಫುಲ್ ಎನರ್ಜೈಸ್ಡ್ ಮಂತ್ರಗಳು ಅಂದ್ರೆ ಶಕ್ತಿಯುತವಾದಂತಹ ವೇದ ಮಂತ್ರಗಳು ಗೊತ್ತಾವು ಹಲವಾರು ಪುರಾಣ ಇತಿಹಾಸಗಳಲ್ಲಿ ಉಲ್ಲೇಖದ ಉಲ್ಲೇಖ ಮಾಡಿರ್ತಕ್ಕಂತಹ ಮಂತ್ರಗಳು ಅದನ್ನ ಹುಡುಕಿ ನಿಮಗೋಸ್ಕರ ತಂದಿರುತ್ತೇವೆ ಈ ಮಂತ್ರವನ್ನು ಹೇಳ್ಕೊಳ್ಳಿ ಓಂ ರಾಮ್ ಸಕಲ ಭೂತ ಪ್ರೇತ ದಮನಾಯ ಸ್ವಾಹ ಇದು ಬಹಳ ವಿಶೇಷವಾದಂತಹ ಮಂತ್ರ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುವಂತಹ ಮಂತ್ರ ಓಂ ರಾಮ್ ಸಕಲ ಭೂತ ಪ್ರೇತ ದಮನಾಯ ಸ್ವಾಹ ಭೂತ ಪ್ರೇತಗಳನ್ನು ದಮನ ಮಾಡುವ ರಾಮ್ ಅನ್ನುವಂಥ ಒಂದು ಬೀಜಾಕ್ಷರ ಮಂತ್ರ ಆಂಜನೇಯನ ಅನುಗ್ರಹವನ್ನು ನೀಡುವಂತಹ ಮಂತ್ರವಾಗಿದ್ದಾವೆ ಬೀಜಾಕ್ಷರ ಮಂತ್ರಗಳು ಈ ಮಂತ್ರಗಳನ್ನ ಹೇಳ್ಕೊಳ್ಳಿ ಕುಂಭರಾಶಿಯವರು ಯಾವುದೇ ಕಷ್ಟಗಳಿದ್ರು ಕೂಡ ದೂರ ಮಾಡ್ಕೊಳ್ಳಿ ನಿಮ್ಮ ಜೀವನದಲ್ಲೂ ಶುಭವಾಗಲಿ ಅನ್ನುವಂತಹ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಕುಂಭರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಶುಭಂಭೂಯಾತ್ ಲೋಕಾಹ ಸಮಸ್ತ ಸುಖಿನ ಭವಂತು ಸಮಸ್ತ ಸನ್ಮಂಗಲಾನೇ ಭವಂತು